ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆ ಸೆಕ್ಟರಲ್ಲಿ ಇರುವಂಥ ಲೋ ರಿಸ್ಕ್ ಸ್ಟಾಕ್ಗಳು ಹಾಗೂ ಹೈ ರಿಸ್ಕ್ ಸ್ಟಾಕ್ಗಳು ಎರಡನ್ನೂ ಕೂಡ ನಾನು ನಿಮಗೆ ಈ ವಿಡಿಯೋದ ಮೂಲಕ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಿದ್ದೀನಿ. ಯಾಕೆ ಈ ಸ್ಟಾಕ್ಗಳನ್ನು ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ನಿನ್ನೆ ಬಜೆಟ್ ಆದ್ಮೇಲೆ ಈ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಜೊತೆಗೆ ಇದು ಲಾಂಗ್ ಟರ್ಮ್ ಅಲ್ಲೂ ಕೂಡ ಇಂಪ್ಯಾಕ್ಟ್ ಮಾಡುವಂಥದ್ದು ಆ ಕಂಪನಿಗಳ ಮೇಲೆ, ಅದು ಪಾಸಿಟಿವ್ ಇಂಪ್ಯಾಕ್ಟ್ ಮಾಡುವಂತ ನ್ಯೂಸ್. ಹಾಗಾಗಿ ತಿಳ್ಕೊಳ್ಳೋಣ ಒಂದಷ್ಟು ಈ ವಿಚಾರವಾಗಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಸೆಕ್ಟರ್ ಯಾವುದು ಅಂತಂದ್ರೆ ಗೋಲ್ಡ್. ನಿಮ್ಗೆ ಈಗಾಗಲೇ ಗೊತ್ತಿದೆ, ನಿನ್ನೆ ನಾನು ಬಜೆಟ್ ಹೈಲೈಟ್ಸ್ ಅನ್ನ ಹಾಗೂ ಬಜೆಟ್ ನಂತರದ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ವಿಡಿಯೋನ ಮಾಡಿದಾಗ್ಲೂ ಕೂಡ ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ಈ ಸೆಕ್ಟರ್ನ ಷೇರುಗಳಲ್ಲಿ. ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಹಾಗಾಗಿ ಸಹಜವಾಗಿ ಎಲ್ರಿಗೂ ಒಂದು ಪ್ರಶ್ನೆ ಬರುತ್ತೆ, ಇದರಲ್ಲಿ ನಾವು ಯಾವ ಸ್ಟಾಕ್ ಗಳನ್ನ ಚೂಸ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಆ ನಿಟ್ಟಿನಲ್ಲಿ ನಾವು ಕೆಲವು ಸ್ಟಾಕ್ ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಬಜೆಟ್ ಅಲ್ಲಿ ಬಂದಂತ ಅನೌನ್ಸ್ಮೆಂಟ್ ನ ಬಗ್ಗೆ ತಿಳ್ಕೊಂಡು ನಂತರ ಸ್ಟಾಕ್ ಗಳಿಗೆ ಹೋಗೋಣ. ನೋಡಬಹುದು, jewellery stock sparkle with up to 13% gains as FM cuts customs duty on gold and silver. Gold and silver ನ ಮೇಲೆ ಕಸ್ಟಮ್ಸ್ ಡ್ಯೂಟಿ ಕಟ್ ಮಾಡಿದ್ರು. ಇದನ್ನ ಈಗಾಗಲೇ ನಾನು ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. 10% ಇದ್ದಂತ ಕಸ್ಟಮ್ಸ್ ಡ್ಯೂಟಿನ ನೋಡಬಹುದು 6%ಗೆ ತಂದಿದ್ದಾರೆ ಗೋಲ್ಡ್ ಅಂಡ್ ಸಿಲ್ವರ್ದು. ನಂತರ ಪ್ಲಾಟಿನಮ್ ಮೇಲೆ 6.4% ಮಾಡಿದ್ದಾರೆ, ಅಲ್ಲೂ ಕೂಡ ರೆಡ್ಯೂಸ್ ಮಾಡಿದ್ದಾರೆ. ಇದು ಕಂಪನಿಗಳ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ನಿನ್ನೆ ನಾನೊಂದು ನ್ಯೂಸ್ ನೋಡ್ತಾ ಇದ್ದೆ. ಯೂಶಲಿ ಬಜೆಟ್ ಆದ್ಮೇಲೆ ಅನಾಲಿಸಿಸ್ ಮಾಡ್ತಾ ಇರ್ತಾರೆ. ಅದರಲ್ಲಿ ನೋಡುವಾಗ ಒಬ್ರು ಎಕ್ಸ್ಪರ್ಟ್ ಹೇಳ್ತಾ ಇದ್ರು, ಇವತ್ತಿನ ಪ್ರೈಸ್ ಏನಿದೆ ಅಂದ್ರೆ ನಿನ್ನೆಯ ಪ್ರೈಸ್, ಅದರಲ್ಲಿ after this customs duty cut ಸುಮಾರು 1700 ರೂಪಾಯಿ ಕಡಿಮೆ ಆಗುತ್ತೆ ಅಂತಂದ್ರೆ 10 ಗ್ರಾಮ್ಗೆ, not 1 gram. 1700 ರೂಪಾಯಿ ಅಂತಂದ್ರೆ 1 ಗ್ರಾಮ್ಗೆ 170 ರುಪೀಸ್ ರೇಂಜ್ ಅಲ್ಲಿ ಕಡಿಮೆ ಆಗುತ್ತೆ ಅನ್ನುವಂತ ಅನಾಲಿಸಿಸ್ ಅನ್ನ ಅವರು ಹೇಳ್ತಾ ಇದ್ರು. ಆಕ್ಚುಲಿ ಇದು ಟ್ಯಾಕ್ಸ್ ಸರ್ಕಾರಕ್ಕೆ ಹೋಗ್ತಾ ಇತ್ತು, ಆ ಟ್ಯಾಕ್ಸ್ ಅದು ಉಳಿಯುತ್ತೆ, ಅದು ಕಸ್ಟಮರ್ಸ್ಗೆ ಟ್ರಾನ್ಸ್ಫರ್ ಆಗ್ಬೋದು ಅಥವಾ ಕಂಪನಿಗಳಿಗೆ ಬೆನಿಫಿಟ್ ಅನ್ನ ತಂದು ಕೊಡ್ಬೋದು. ಜೊತೆಗೆ ಇಲ್ಲಿಗಲ್ ಸ್ಮಗ್ಲಿಂಗ್ ಏನ್ ನಡೀತಾ ಇತ್ತು ಆ ಆಕ್ಟಿವಿಟೀಸ್ ಕೂಡ ಕಡಿಮೆ ಆಗ್ಬೋದು ಈ ಕಸ್ಟಮ್ಸ್ ಡ್ಯೂಟಿ ಕಡಿಮೆ ಮಾಡಿದ್ದು ಅನ್ನುವಂತ ಒಪಿನಿಯನ್ಸ್ ಕೂಡ ಹಲವು ಎಕ್ಸ್ಪರ್ಟ್ಸ್ ವ್ಯಕ್ತಪಡಿಸ್ತಿದ್ದಾರೆ. ಹಾಗಾಗಿ ಈ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನಿನ್ನೆ ಹಾಗೂ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅವುಗಳನ್ನ ನೋಡೋಣ. ಆಸ್ ಯೂಶುವಲ್ ನಾವು ಕಡಿಮೆ ರಿಸ್ಕ್ ಇರುವಂತ ಕಂಪನಿಗಳಿಂದ ಜಾಸ್ತಿ ರಿಸ್ಕ್ ಇರುವಂತ ಕಂಪನಿಗಳ ಕಡೆ ಹೋಗೋಣ. ಲಾಸ್ಟ್ ವೀಕ್ ನಾನು ಒಂದು ವಿಡಿಯೋ ಮಾಡಿದ್ದೆ ಎಸ್ಪೆಷಲಿ ಈ ಕಂಪನಿ ಬಗ್ಗೆ, ಟೈಟನ್ ಕಂಪನಿ ಲಿಮಿಟೆಡ್. ಇವತ್ತು ಅಂತ ದೊಡ್ಡ ಪರ್ಫಾರ್ಮೆನ್ಸ್ ಇಲ್ಲ. ನಿನ್ನೆ 6.5% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಓಪನಿಂಗ್ ಇವತ್ತು ಕೂಡ ಫ್ಲಾಟ್ ಆಗಾದ್ರೂ ನಂತರ ಒಳ್ಳೆ ರ್ಯಾಲಿ ಬಂದಿತ್ತು. ನಂತರ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ಫ್ಲಾಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೀವನ ಪೂರ್ತಿ ಹೋಲ್ಡ್ ಮಾಡಬಹುದಾಗಿರುವಂತಹ ಒಂದು ಶೇರ್ ಅಂತ ನಾನು ಲಾಸ್ಟ್ ಸಾಟರ್ಡೆ ಕವರ್ ಮಾಡಿದ್ದೆ. ಸೊ ಆ ವಿಡಿಯೋ ನೋಡಿರೋರಿಗೆ ಖಂಡಿತ ಗೊತ್ತಿರುತ್ತೆ ಈ ಕಂಪನಿ ಬಗ್ಗೆ. ಅವತ್ತು ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ ಕಂಪನಿ ಬಗ್ಗೆ. ಇನ್ ಕೇಸ್ ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೋಡಿ, ಈ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗ್ಬೋದು. ನಾನಿಲ್ಲಿ ಹಾಗಾಗಿ ತುಂಬಾ ಡೀಪ್ ಆಗಿ ಹೋಗ್ತಾ ಇಲ್ಲ ಈ ಕಂಪನಿ ಬಗ್ಗೆ, ಯಾಕಂದ್ರೆ ಲಾಸ್ಟ್ ವೀಕ್ ತಾನೇ ತಿಳ್ಕೊಂಡಿದೀವಿ ನಾವು. ಬೇರೆ ಕಂಪನಿಗಳ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಣ ಇವತ್ತು. ಇದು ಕಡಿಮೆ ರಿಸ್ಕ್ ಇರುವಂತ ಕಂಪನಿ. ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದ್ರೆ ಖಂಡಿತ ಝೀರೋ ರಿಸ್ಕ್ ಅಂತಾನೆ ಹೇಳ್ಬೋದು. ಶಾರ್ಟ್ ಟರ್ಮ್ ಅಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಕೊಡ್ಬೋದು, ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ತುಂಬಾನೇ ರಿಸ್ಕ್ ಫ್ರೀ ಕಂಪನಿ ಅಂತ ಹೇಳ್ಬೋದು. ಬಟ್ ಮಾರ್ಕೆಟ್ ಅಂದಾಗ ರಿಸ್ಕ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದ್ರೆ ಖಂಡಿತ ಈ ಕಂಪನಿಲಿ ತುಂಬಾ ಕಡಿಮೆ ರಿಸ್ಕ್. ಸೊ ಹಾಗಾಗಿ ಬಿಗಿನರ್ಸ್ ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು ಈ ಕಂಪನಿಯನ್ನ ಸ್ಟಡಿ ಮಾಡಿ. ಯಾಕೆಂತಂದ್ರೆ ಒಂದು ಬ್ಲೂ ಚಿಪ್ ಕಂಪನಿ, 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 16% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು more than 200% returns. Usually blue chip ಕಂಪನಿಗಳಲ್ಲಿ 100% ರಿಟರ್ನ್ ಸಿಕ್ಕರೆ ಹೆಚ್ಚು ಕೆಲವು ಸಲ 5 ಇಯರ್ಸ್ ಅಲ್ಲಿ. ಇದರಲ್ಲಿ 200% ರಿಟರ್ನ್ ಸಿಕ್ಕಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು, ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ವಾಲಟಿಲಿಟಿ ಇದೆ, ಅದು ಶಾರ್ಟ್ ಟರ್ಮ್ ಅಲ್ಲಿ. ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ವೆಲ್ತ್ ಅನ್ನ ಕಂಪನಿ ಕ್ರಿಯೇಟ್ ಮಾಡಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ನೆಕ್ಸ್ಟ್ ಎರಡನೇ ಕಂಪನಿಗೆ ಬರೋದಾದ್ರೆ, ಇದು ಸ್ವಲ್ಪ ರಿಸ್ಕ್ ಇರುವಂತಹ ಕಂಪನಿ, ಬಟ್ ಇದು ಕೂಡ ಸ್ವಲ್ಪ ಕಡಿಮೆ ರಿಸ್ಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ 60,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಕಲ್ಯಾಣ್ ಜುವೆಲ್ಲರ್ಸ್. ಇವತ್ತು ಕೂಡ ನೋಡಬಹುದು, 6% ಅಥವಾ ಅಬೋವ್ 6% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು ನೋಡಬಹುದು. 5 ಡೇಸ್ ಅಲ್ಲಿ 12% ನಾರ್ಮಲ್ ಆಗಿತ್ತು. ನಿನ್ನೆ ಬಜೆಟ್ ನಂತರ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂದಿತ್ತು. ಸೊ ಹಾಗೆ ನಾವು ಇದ್ರ ಬಗ್ಗೆ ಕೂಡ ಹಿಂದೆ ಡೀಟೇಲ್ ಆಗಿ ವಿಡಿಯೋ ಕವರ್ ಮಾಡಿದ್ದೀನಿ. ಸೊ ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇರುವಂತಹ ಕಂಪನಿ ಇದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 239% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. 5 ಇಯರ್ಸ್ ನೋಡಿದ್ರೆ 680% ರಿಟರ್ನ್ಸ್ ಇದೆ. ಆಕ್ಚುಲಿ 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 2021 ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ 680% ರಿಟರ್ನ್ಸ್ ಅನ್ನ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದೆ ಇನ್ವೆಸ್ಟರ್ಸ್ಗೆ. ನಂತರ ಈ ಕಂಪನಿಯ ಬಗ್ಗೆ, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ ಅನ್ನೋದನ್ನು ನೋಡೋದಾದ್ರೆ, 2018ರಲ್ಲಿ ನೋಡಬಹುದು 10,500 ಕೋಟಿ ಇತ್ತು. ನಂತರ 19ರಲ್ಲಿ ಕಡಿಮೆ ಆಯ್ತು. 20ರಲ್ಲಿ 10,000 ರೇಂಜಲ್ಲೇ ಇತ್ತು. ನಂತರ 21 ಕೂಡ ಅಂಡರ್ ಪರ್ಫಾರ್ಮೆನ್ಸ್. ಸೊ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿರಲಿಲ್ಲ ಸ್ಟಾರ್ಟಿಂಗ್. ನಂತರ 22ರಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, 10,800. ನಂತರ 14,700, ಸಾರಿ, 14,070. ನಂತರ 18,500. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಲಾಸ್ಟ್ 3 ಇಯರ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡಿದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡ್ಬೋದು, ಅವಾಗಿಂದನೂ ಕೂಡ ಚೆನ್ನಾಗೇ ಇತ್ತು. ಈಗಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲಿವರೆಗೂ ಫ್ಲಕ್ಚುಯೇಷನ್ಸ್ ಇತ್ತು ಅಪ್ ಟು 2021 ವರೆಗೂ. 22, 23, 24 ನೋಡ್ಬೋದು ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಲಾಭವನ್ನು ಗಳಿಸಿದೆ, ಅದರಲ್ಲೂ ಜಾಸ್ತಿ ಮಾಡ್ಕೊಂಡಿದೆ ಪ್ರತಿ ವರ್ಷ ಕೂಡ. ಅದು ಇಂಪಾರ್ಟೆಂಟ್. ನಂತರ return on equity decent number ಇದೆ, ತುಂಬಾ ದೊಡ್ಡದು ಅಲ್ಲ, ತುಂಬಾ ಸಣ್ಣದು ಅಲ್ಲ, ಆ ರೀತಿ ನಂಬರ್. CAGR ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಬಿಸ್ನೆಸ್ ವೈಸ್ ಇದೆ. ಎಸ್ಪೆಷಲಿ ಲಾಸ್ಟ್ 3 ಇಯರ್ಸ್ ಅಲ್ಲಿ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 60% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs ನೋಡಬಹುದು, 21% ಹೋಲ್ಡಿಂಗ್ ಇಟ್ಟಿದ್ದಾರೆ. ನಿಯರ್ಲಿ 12% ಹೋಲ್ಡಿಂಗ್ DIIs ಇದ್ದಾರೆ. ಪಬ್ಲಿಕ್ 6.4% ಇದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು. ಮೋರ್ ದನ್ 30% FIIs, DIIs ಇಟ್ಟಿದ್ದಾರೆ ಇಲ್ಲಿ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಲ್ಯಾಣ್ ಜುವೆಲ್ಲರ್ಸ್ ಅನ್ನ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಜೊತೆಗೆ ಈ ಅನೌನ್ಸ್ಮೆಂಟ್ ಕೂಡ ಕಂಪನಿಗಳಿಗೆ ಮುಂದಿನ ದಿನಗಳಲ್ಲಿ ಲಾಂಗ್ ಟರ್ಮ್ ಅಲ್ಲಿ ಅದು ಲಾಭವನ್ನ ತಂದು ಕೊಡುವಂತ ಚಾನ್ಸಸ್ ಇದೆ.
ನಂತರ ಮೂರನೇ ಕಂಪನಿಗೆ ಬರೋದಾದ್ರೆ ರಾಜೇಶ್ ಎಕ್ಸ್ಪೋರ್ಟ್ಸ್. ಇದು ಒಂದು ರಿಸ್ಕಿ ಕಂಪನಿ. ತುಂಬಾ ಜನರಿಗೆ ಏನಾಗುತ್ತೆ ಅಂದ್ರೆ, ಟೈಟನ್ ಕಡಿಮೆ ರಿಸ್ಕ್ ಇರುವಂತಹ ಕಂಪನಿ, ಆದ್ರೆ 3400 ಇದೆ. ಹಾಗಾಗಿ ಇದು ಅಟ್ರಾಕ್ಟಿವ್ ಅನ್ಸಲ್ಲ. ಅದೇ ರಾಜೇಶ್ ಎಕ್ಸ್ಪೋರ್ಟ್ಸ್ 317 ಇದೆ, ಇದು ಅಟ್ರಾಕ್ಟಿವ್ ಅನ್ಸುತ್ತೆ. ಯಾಕೆಂತಂದ್ರೆ ಕಡಿಮೆ ಪ್ರೈಸ್ ಇದೆ. 3000 ಕೊಟ್ಟು ಒಂದ್ ಶೇರ್ ತಗೊಳ್ಳೋ ಬದಲಿಗೆ ಅದನ್ನ 3000 ಕೊಟ್ಟು 10 ಶೇರ್ ತಗೊಳ್ಬೋದು ಅಂತ. ಬಟ್ ಅದು ಖಂಡಿತ ತಪ್ಪು ಆ ರೀತಿ ನೀವು ಯೋಚನೆ ಮಾಡ್ತೀರಿ ಅಂತಂದ್ರೆ. ಯಾಕಂದ್ರೆ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ, ಅಲ್ಲಿರುವಂತ ರಿಸ್ಕ್ ನೋಡಿ ನಾವು ಡಿಸಿಷನ್ ತಗೊಳ್ಬೇಕೇ ಹೊರತು ಸ್ಟಾಕ್ ಪ್ರೈಸ್ ಅನ್ನಲ್ಲ. ರಾಜೇಶ್ ಎಕ್ಸ್ಪೋರ್ಟ್ಸ್ಗೂ ಟೈಟನ್ಗೂ ಹೋಲಿಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಇದು ಒಂದು ಸಣ್ಣ ಕಂಪನಿ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 9000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿಯಲ್ಲಿ, 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿಯಲ್ಲಿ, ಸೊ ಅದರ ಲಾಭನೇ ಸಾವಿರಾರು ಕೋಟಿಗಳಲ್ಲಿರುತ್ತೆ. ಅಲ್ಲಿ ಹೈ ರಿಸ್ಕ್ ಇಲ್ಲ, ಇಲ್ಲಿ ಹೈ ರಿಸ್ಕ್ ಇದೆ. ಅಲ್ಲಿ ಲೋ ರಿಸ್ಕ್, ಇಲ್ಲಿ ಹೈ ರಿಸ್ಕ್. ಸೊ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಲಾಸ್ಟ್ 6 ಮಂತ್ಸ್ ಅಲ್ಲಿ ನೋಡ್ಬೋದು, 10% ನೆಗೆಟಿವ್ ಇದೆ. ಒನ್ ಇಯರ್ ಅಲ್ಲೂ ಕೂಡ 38% ನೆಗೆಟಿವ್ ಇದೆ. 5 ಇಯರ್ಸ್ ಅಲ್ಲಿ, 5 ಇಯರ್ಸ್ ಅಲ್ಲೂ ಕೂಡ ನೆಗೆಟಿವ್ ಇದೆ. ಯಾಕೆ ರಿಸ್ಕಿ ಅಂತಂದ್ರೆ ಈ ಕಾರಣಕ್ಕೆ. ಸೊ ರ್ಯಾಲಿ ಕೂಡ ಬರ್ತಾವ ಅವಾಗವಾಗ. ನೋಡ್ಬೋದು ನೀವು ಇಲ್ಲಿ, 85% ರ್ಯಾಲಿ ಬಂದಿದೆ, ನಂತರ ಅಷ್ಟೇ ಕರೆಕ್ಷನ್ ಬಂದಿದೆ, ನಂತರ ಮತ್ತೊಮ್ಮೆ ರ್ಯಾಲಿ, ಮತ್ತೆ ಕರೆಕ್ಷನ್. ಸೊ ಈ ರೀತಿ ಪರ್ಫಾರ್ಮೆನ್ಸ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡ್ಬೋದು, ಟೈಟನ್ನ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿ, ಲೆಫ್ಟ್ ಟು ರೈಟ್ ಯಾವ ರೀತಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ಅದೇ ರಾಜೇಶ್ ಎಕ್ಸ್ಪೋರ್ಟ್ಸ್ ನೋಡಿ, ಎಷ್ಟು ವೋಲಟೈಲ್ ಇದೆ ಅಂತ. ಬಿಸ್ನೆಸ್ ಸೇಮ್ ಸೆಗ್ಮೆಂಟ್ ಇರ್ಬೋದು, ಆದ್ರೆ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್. ರಿಟೇಲರ್ಸ್ ಇಂಥ ಕಡೆ ಖಂಡಿತ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ ಹೋಲ್ಡ್ ಮಾಡೋದಿಲ್ಲ. ಯಾಕೆಂತಂದ್ರೆ ಈ ರೀತಿ ಸ್ಪೈಕ್ ಬಂದಾಗ ಇನ್ವೆಸ್ಟ್ ಮಾಡ್ತಾರೆ, ಮತ್ತೆ ಕೆಳಗಡೆ ಬಂದಾಗ ಎಕ್ಸಿಟ್ ಆಗ್ತಾರೆ ಲಾಸ್ ಅಲ್ಲಿ. ಹಾಗಾಗಿನೇ ಇಂಥ ಕಂಪನಿಗಳನ್ನ ನಾವು ರಿಸ್ಕಿ ಕ್ಯಾಟಗರಿಯಲ್ಲಿ ಹಾಕೋದು. ಹಾಗಾಗಿ ಇಂಥ ಕಂಪನಿಗಳಿಂದ ದೂರ ಇರೋದು ಕೂಡ ಬೆಟರ್. ಬಟ್ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಒಂದಷ್ಟು ವಿಚಾರನ ನಾವು ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ, ಆ ವಿಚಾರಕ್ಕೆ ಬಂದ್ರೆ ನೋಡಬಹುದು, ಕಂಪನಿಯ ಬಿಸ್ನೆಸ್ ಅಲ್ಲಿ ತುಂಬಾನೇ ದೊಡ್ಡ ನಂಬರ್ಸ್ ಇದೆ. ನಾವೀಗ ತಾನೇ ನೋಡುದು, ಕಲ್ಯಾಣ್ ಜುವೆಲರ್ಸ್ 10,000, 15,000, 20,000 ಕೋಟಿ ಇದ್ರೆ, ಇಲ್ಲಿ 1,65,000 ಕೋಟಿ, 2,42,000, 1,87,000. ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಬಟ್ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್. ಒಂದು ವರ್ಷ ಜಾಸ್ತಿ, ಇನ್ನೊಂದು ವರ್ಷ ಕಡಿಮೆ, ಒಂದು ವರ್ಷ ಜಾಸ್ತಿ, ಇನ್ನೊಂದು ವರ್ಷ ಕಡಿಮೆ, ಆ ರೀತಿ. ಇಲ್ಲಿ ನೋಡ್ಬೋದು, 175, ಮತ್ತೆ 195, ಮತ್ತೆ 258, ಮತ್ತೆ 243 ಬಂತು. ಇಲ್ಲಿ 339, ಈಗ ನೋಡಿದ್ರೆ 280. ಈ ರೀತಿ ಫ್ಲಕ್ಚುಯೇಷನ್ಸ್ ಇರೋದ್ರಿಂದಾನೇ ಕಂಪನಿಯ ಚಾರ್ಟ್ ಕೂಡ ಈ ರೀತಿ ಫ್ಲಕ್ಚುಯೇಟ್ ಆಗಿರೋದು. ಕಂಪನಿಯಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ, ಚಾರ್ಟ್ ಕೂಡ ಕನ್ಸಿಸ್ಟೆಂಟ್ ಆಗಿರುತ್ತೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಫ್ಲಕ್ಚುಯೇಷನ್ಸ್ ಇದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ. ಎಲ್ಲೂ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನಮಗೆ ನೋಡ್ಲಿಕ್ಕೆ ಕಾಣೋದಿಲ್ಲ. ಅದಕ್ಕೆ ಚಾರ್ಟ್ ಅಲ್ಲೂ ಕೂಡ ಕನ್ಸಿಸ್ಟೆನ್ಸಿ ನಾವು ನೋಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಪ್ರಾಫಿಟ್ ಗ್ರೋತ್ ನೋಡಿ ನೀವು, ಇಲ್ಲಿ ಮೈನಸ್ ಇದೆ. ಟಿಲ್ 10 ಇಯರ್ಸ್ ವರೆಗೂ ಚೆಕ್ ಮಾಡಿದ್ರು ಕೂಡ ಮೈನಸ್ ಅಲ್ಲೇ ಇದೆ. ನಂತರ ಸೇಲ್ಸ್ ಗ್ರೋತ್ ಅಲ್ಲಿ 3 ಇಯರ್ಸ್ ಅಲ್ಲಿ ನೋಡಬಹುದು, ಬರೀ 3%. TTM ಅಲ್ಲಿ ಅಂತೂ ಮೈನಸ್ ಇದೆ. ನಂತರ return on equity single digit ಇದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 54% ಪ್ರಮೋಟರ್ಸ್ ಇದ್ದಾರೆ, FIIs 14.5% ಇದ್ದಾರೆ, DIIs ಕೂಡ 11% ಇದ್ದಾರೆ, ಪಬ್ಲಿಕ್ ನಿಯರ್ಲಿ 20% ಹೋಲ್ಡಿಂಗ್ ಇದೆ. ನೋಡ್ಬೋದು, ಇಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇದೆ. ಸೊ ಕಂಪೇರ್ ಟು ನೀವು ಇಲ್ಲಿ ಚೆಕ್ ಮಾಡಿ, ಇದು ಕಲ್ಯಾಣ್ ಜುವೆಲರ್ಸ್ ಬರೀ 6% ಇದೆ. ಇಲ್ಲಿ ಅಟ್ಲೀಸ್ಟ್ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ. ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸೊ ನೋಡ್ಬೋದು ಎಲ್ಲಿ ಚಾರ್ಟ್ ಇದೆ ಅಂತ, ಕನ್ಸಿಸ್ಟೆನ್ಸಿ ಇದೆ. ಆದ್ರೆ ಇಂತಹ ಕಡೆ ರಿಟೇಲರ್ಸ್ ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಬರೀ ರಿಸ್ಕ್ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ ಮಾಡಿಬಿಟ್ಟಿರ್ತಾರೆ. ಇದೇ ಮಾಡುವಂತ ತಪ್ಪು ರಿಟೇಲ್ ಇನ್ವೆಸ್ಟರ್ಸ್. ಸೊ ಅದನ್ನ ಈಸಿಯಾಗಿ ನಾವು ಅರ್ಥ ಮಾಡ್ಕೊಳ್ಬೋದು ಈ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲೇನ. ಜೊತೆಗೆ ಇಲ್ಲೂ ಕೂಡ ಮೋರ್ ದನ್ 25% FIIs DIIs ಇದ್ದಾರೆ. ಇದಕ್ಕೆ ಹೇಳೋದು, FIIs DIIs invest ಮಾಡಿದ್ದಾರೆ ಅಂತ ನೋಡ್ಬಿಟ್ಟು ನಾವು ಇನ್ವೆಸ್ಟ್ ಮಾಡೋದಲ್ಲ. ಅವ್ರು ಯಾವಾಗ ಇನ್ವೆಸ್ಟ್ ಮಾಡ್ತಾರೆ, ಯಾವಾಗ ಎಕ್ಸಿಟ್ ಆಗ್ತಾರೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಅವರನ್ನ ಫಾಲೋ ಮಾಡೋದಕ್ಕಿಂತ ಕಂಪನಿಗಳ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ, ಕನ್ಸಿಸ್ಟೆನ್ಸಿಯನ್ನ ಫಾಲೋ ಮಾಡಿದ್ರೆ ಖಂಡಿತ ವರ್ಸ್ಟ್ ಕಂಪನಿಗಳಲ್ಲಿ ಅಥವಾ ಬ್ಯಾಡ್ ಕಂಪನಿಗಳಲ್ಲಿ ತಗಲಾಕೊಳ್ಳುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಇದು ಕೂಡ ರಿಸ್ಕಿ ಕಂಪನಿನೇ. ಹಾಗಾಗಿ ಅದನ್ನ ನೋಡಿನೇ ನಾವು ಡಿಸೈಡ್ ಮಾಡಬೇಕಾಗುತ್ತೆ. ನಂತರ ಸೆನ್ಕೋ ಗೋಲ್ಡ್ ಇವತ್ತು ಸ್ವಲ್ಪ ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ನೋಡಬಹುದು ಯಾವ ರೀತಿ ಸ್ಪೈಕ್ ಕಂಡು ಬಂದಿತ್ತು ಅಂತ. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 161% ಇದೆ. 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. 2023 ಜುಲೈಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ. NSE ನಲ್ಲಿ ಇರೋದು. BSE ನಲ್ಲಿ ಒಂದ್ಸಲ ಬೇಕಿದ್ರೆ ಚೆಕ್ ಮಾಡ್ಕೊಳ್ಬಹುದು. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2200ರಿಂದ ನೋಡಿ, 2400, 2400 ಮತ್ತು 2600, 3500, 4000, 5200. ಪರವಾಗಿಲ್ಲ, ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಕಂಪನಿ. ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದಾದ್ರೂ ಕೂಡ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ನೋಡಿದ್ರೆ ಸೇಲ್ಸ್ ವೈಸ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಓಕೆ, ಡೀಸೆಂಟ್ ಇದೆ ಅಂತಾನೆ ಹೇಳ್ಬೋದು ಕಂಪನಿಯ ಪರ್ಫಾರ್ಮೆನ್ಸ್. ನಂತರ ರಿಟರ್ನ್ ಆನ್ ಇಕ್ವಿಟಿ, ಇಲ್ಲೂ ಕೂಡ ಡೀಸೆಂಟ್ ನಂಬರ್ಸ್ ಇದೆ. CAGR ಬರೀ ಒನ್ ಇಯರ್ ಅಷ್ಟೇ ಅವೈಲೇಬಲ್ ಇದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಯಾವ ರೀತಿ ಇದೆ ಅಂತ, 68% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. 7 to 8% DIIs, sorry, FIIs ಇದ್ದಾರೆ. DIIs 10.5% ಇದ್ದಾರೆ. ಪಬ್ಲಿಕ್ 13% ಇದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು ಇದನ್ನು ಕೂಡ. ರಿಸ್ಕಿ ಕಂಪನಿ, 7500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಬಟ್ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ ಕಂಪೇರ್ ಟು ರಾಜೇಶ್ ಎಕ್ಸ್ಪೋರ್ಟ್ಸ್. ತುಂಬಾ ಜನರಿಗೆ ರಾಜೇಶ್ ಎಕ್ಸ್ಪೋರ್ಟ್ಸ್ ಫೇವರೇಟ್ ಸ್ಟಾಕ್. ಬಟ್ ಇಲ್ಲಿ ಕನ್ಸಿಸ್ಟೆನ್ಸಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಬಟ್ ತುಂಬಾ ದಿನದ ಹಿಸ್ಟ್ರಿ ಇಲ್ಲ, ಅದು ಕೂಡ ಒಂದು ನೆಗೆಟಿವ್ ಪಾಯಿಂಟ್. ನಂತರ ವೈಭವ್ ಗ್ಲೋಬಲ್, ಇದು ಕೂಡ ಅಷ್ಟೇ, ತುಂಬಾ ಜನರಿಗೆ ಫೇವರೇಟ್ ಸ್ಟಾಕ್. ಯಾಕಂದ್ರೆ ಇಲ್ಲೂ ಕೂಡ ದೊಡ್ಡ ಮಟ್ಟದ ರ್ಯಾಲಿ ಬರುತ್ತೆ, ನಂತರ ದೊಡ್ಡ ಮಟ್ಟದ ಕರೆಕ್ಷನ್ ಕೂಡ ಬರುತ್ತೆ. 5300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5.6% ಡೌನ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 86% ಇದೆ. ಸೊ ಭರ್ಜರಿ ರ್ಯಾಲಿ ಸ್ವಲ್ಪ ದಿನಗಳಲ್ಲೇ ಬಂದಿತ್ತು, ನೋಡಬಹುದು 428%. ನಂತರ ಯಾವ ರೀತಿ ಕರೆಕ್ಷನ್ ಕೂಡ ಆಗಿದೆ ನೋಡಬಹುದು. ತುಂಬಾ ಜನ ಈ ರ್ಯಾಲಿಯನ್ನ ನೋಡಿ ಬೈ ಮಾಡಿ ತಗಲಾಕೊಂಡಿರೋರು ಈಗಲೂ ಇದ್ದಾರೆ. ಜೊತೆಗೆ ತುಂಬಾ ಜನ ಲಾಸ್ ಅಲ್ಲಿ ಎಕ್ಸಿಟ್ ಕೂಡ ಆಗಿದ್ದಾರೆ. ನೋಡಬಹುದು, ಈಗಲೂ ಕೂಡ 67% ಡೌನ್ ಅಲ್ಲಿ ಇದೆ ಸ್ಟಾಕ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಈ ಸ್ಟಾಕ್ ಇದೇ ರೀತಿ ಮೂವ್ ಆಗುತ್ತೆ. ಹಿಂದೆನೂ ಕೂಡ ಒಂದು ರ್ಯಾಲಿ, ನಂತರ ಫುಲ್ ಡೌನ್, ಮತ್ತೊಂದಷ್ಟು ದಿನ ಕನ್ಸಾಲಿಡೇಷನ್, ಮತ್ತೊಂದು ರ್ಯಾಲಿ, ಮತ್ತೆ ಡೌನ್, ಮತ್ತೆ ಒಂದು ರ್ಯಾಲಿ, ಮತ್ತೆ ಡೌನ್. ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನಂತರ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 893ರಿಂದ ಶುರುವಾಗಿ ನೋಡಬಹುದು, ಸೇಮ್ ರೇಂಜ್ ಅಲ್ಲಿ ಇತ್ತು ಟಿಲ್ 2016 ವರೆಗೂ. ನಂತರ ಸ್ವಲ್ಪ ಮೂವ್ಮೆಂಟ್ ಸಿಕ್ತು. ಈಗ ಇತ್ತೀಚೆಗೆ ಪರ್ಫಾರ್ಮೆನ್ಸ್ ಓಕೆ, ಡಿಸೆಂಟ್ ಇದೆ ಸೇಲ್ಸ್ ವೈಸ್. ನಂತರ ನೆಟ್ ಪ್ರಾಫಿಟ್ ಅಲ್ಲಿ ಅದೇ ರೀತಿ ಡಿಸೆನ್ಸಿ ಇದೆಯಾ? ಇಲ್ಲಿ ಫ್ಲಕ್ಚುಯೇಷನ್ಸ್ ಇದೆ, ನೋಡಬಹುದು. ಇತ್ತೀಚಿನ ಪರ್ಫಾರ್ಮೆನ್ಸ್ ಕೂಡ ಫ್ಲಕ್ಚುಯೇಟ್ ಆಗಿದೆ ನೆಟ್ ಪ್ರಾಫಿಟ್ ಅಲ್ಲಿ. ನಂತರ ರಿಟರ್ನ್ ಆನ್ ಇಕ್ವಿಟಿ ಪರವಾಗಿಲ್ಲ, not bad, ಒಳ್ಳೆ ನಂಬರ್ಸ್ ಇದೆ. CAGR 3 years ವರೆಗೂ ಮೈನಸ್ ಇದೆ. ನಂತರ ಪ್ರಾಫಿಟ್ ಗ್ರೋತ್ ಕೂಡ TTM ಅಲ್ಲಿ ಚೆನ್ನಾಗಿದೆ, ಉಳಿದಂತೆ ಮೈನಸ್. ಸೇಲ್ಸ್ ಗ್ರೋತ್ ಅಲ್ಲಿ ಸ್ವಂತ ಕನ್ಸಿಸ್ಟೆಂಟ್ ನಂಬರ್ಸ್ ಏನು ಇಲ್ಲ, ಅದನ್ನ ನೋಡಬಹುದು. ವೇರಿಯೇಷನ್ಸ್ ಜಾಸ್ತಿ ಇದೆ. ನಂತರ ಪ್ರೊಮೋಟರ್ ಹೋಲ್ಡಿಂಗ್ ಗೆ ಬಂದ್ರೆ 57% ಪ್ರೊಮೋಟರ್ಸ್ ಇದ್ದಾರೆ, FIIs 21% ಇದ್ದಾರೆ, DIIs nearly 2% ಇದ್ದಾರೆ, ಪಬ್ಲಿಕ್ 19% ಇದ್ದಾರೆ. ಇದು ಕೂಡ ರಿಸ್ಕಿ ಕಂಪನಿ, ಇದನ್ನು ಕೂಡ ಅವಾಯ್ಡ್ ಮಾಡೋದು ಬೆಟರ್. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಸ್ಟಡಿ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ನಂತರ ತಂಗಮಾಯಿಲ್ ಜ್ಯುವೆಲರಿ, ಇದು ಕೂಡ ಒಂದು ರಿಸ್ಕಿ ಸ್ಟಾಕ್. 5300 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನುವಂಥದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ 93% positive ಇದೆ. 5 ಇಯರ್ಸ್ ಅಲ್ಲಿ 1200% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಪರವಾಗಿಲ್ಲ ಇಲ್ಲೂ ಕೂಡ. ನಂತರ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಿದ್ರೆ ಇಲ್ಲಿ 1500ರಿಂದ ಸ್ವಲ್ಪ ಫ್ಲಕ್ಚುಯೇಷನ್ಸ್ ಇತ್ತು ಟಿಲ್ 2017 ವರೆಗೂ. ನಂತರ 1379, 1400, 1700, 1800, 2200, 3100, 3800. ಸೊ ಲಾಸ್ಟ್ 6-7 ಇಯರ್ಸ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಬಿಸ್ನೆಸ್ ವೈಸ್, ಅಂದ್ರೆ ಸೇಲ್ಸ್ ಅಲ್ಲಿ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಲಾಸ್ಟ್ 6-7 ಇಯರ್ಸ್ ಅಲ್ಲಿ ಪರವಾಗಿಲ್ಲ, ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಹಿಂದಿನ ಪರ್ಫಾರ್ಮೆನ್ಸ್ ಫ್ಲಕ್ಚುಯೇಷನ್ಸ್ ಇತ್ತು, ಬಟ್ ಇತ್ತೀಚೆಗೆ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಈ ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, CAGR ಕೂಡ ಚೆನ್ನಾಗಿದೆ ನೋಡಬಹುದು. ಪ್ರಾಫಿಟ್ ಗ್ರೋತ್ ಕೂಡ ಓಕೆ, ಡಿಸೆಂಟ್ ಇದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 67% ಪ್ರಮೋಟರ್ಸ್ ಇದ್ದಾರೆ, 1% FIIs, 12% DIIs, ಹಾಗೆ ನಿಯರ್ಲಿ 20% ಪಬ್ಲಿಕ್ ಇದ್ದಾರೆ. ಇದನ್ನು ಕೂಡ ಸ್ಟಡಿ ಮಾಡ್ಬೋದು. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ನಂತರ ಗೋಲ್ಡಿಯಂ ಇಂಟರ್ನ್ಯಾಷನಲ್, ಇದು ಕೂಡ ಹೈ ರಿಸ್ಕ್ ಇರುವಂತಹ ಕಂಪನಿ. ಬರೀ 2000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 48% ಇದೆ. 5 ಇಯರ್ಸ್ ಅಲ್ಲಿ 800% ಇದೆ. ಜೊತೆಗೆ ನೋಡಬಹುದು, 2021ರಿಂದ ಇನ್ನೂ ಕೂಡ ಡೌನ್ ಅಲ್ಲಿ ಇದೆ ಸ್ಟಾಕ್. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲೂ ಕೂಡ ಫ್ಲಕ್ಚುಯೇಷನ್ಸ್ ಇತ್ತು ಟಿಲ್ 2020ವರೆಗೂ. 2021 ಇಂದ 406, 688, ನಂತರ 533, ಈಗ 603. ಇಲ್ಲೂ ಕೂಡ ಅಂತ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಏನಿಲ್ಲ. ಲಾಸ್ಟ್ 2 ಇಯರ್ಸ್ ಅಲ್ಲೂ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ಡೌನ್ ಆಗಿದೆ ಅಂತಾನೆ ಹೇಳ್ಬೋದು. ನಂತರ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಫ್ಲಕ್ಚುಯೇಷನ್ಸ್ ಇದೆ ಇಲ್ಲೂ ಕೂಡ, ಬಟ್ ಪ್ರಾಫಿಟ್ ಇದೆ, ಲಾಸ್ ಅಲ್ಲಿರುವಂತಹ ಕಂಪನಿ ಏನಲ್ಲ. ರಿಟರ್ನ್ ಆನ್ ಇಕ್ವಿಟಿ ಪರವಾಗಿಲ್ಲ, ಡಿಸೆಂಟ್ ನಂಬರ್ ಇದೆ. ನಂತರ CAGR ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ಕೂಡ ಪರವಾಗಿಲ್ಲ, ಡಿಸೆಂಟ್ ನಂಬರ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಇತ್ತೀಚೆಗೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. 5 years, 10 years single digit ಇದೆ, ಬಟ್ 3 ಇಯರ್ಸ್ ಅಂಡ್ TTM ಅಲ್ಲಿ ಒಳ್ಳೆ ನಂಬರ್ ಇದೆ. Share holding pattern 64% promoter holding, 0.16% FIIs ಇದ್ದಾರೆ, DIIs ಇಲ್ಲ, ಪಬ್ಲಿಕ್ 35% ಹೋಲ್ಡಿಂಗ್ ಇದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ನನ್ನ ಪ್ರಕಾರ ಇದರಲ್ಲಿ ಬೆಟರ್ ಕಂಪನೀಸ್ ಅಥವಾ ಕಡಿಮೆ ರಿಸ್ಕ್ ಇರುವಂತಹ ಕಂಪನಿಗಳನ್ನ ಸೆಲೆಕ್ಟ್ ಮಾಡೋದು ಬೆಟರ್. ಸೊ ನನಗೇನು ಟೈಟನ್ ನೀವು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ನಂತರ ಕಲ್ಯಾಣ್ ಜುವೆಲರ್ಸ್ ಅನ್ನು ಕೂಡ ಸ್ಟಡಿ ಮಾಡ್ಬೋದು. ಅದನ್ನ ಬಿಟ್ಟರೆ ಸೆನ್ಕೋ ಗೋಲ್ಡ್, ನಂತರ ತಂಗಮಾಯಿಲ್. ಈ ನಾಲ್ಕು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ನಿಮಗೆ ಯಾವುದು ಬೆಟರ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ಬೋದು. ಬಟ್ ಬೆಸ್ಟ್ ಕಂಪನಿ ಈ ಲಿಸ್ಟ್ ಅಲ್ಲಿ ಅಂತಂದ್ರೆ ಅದು ಟೈಟನ್. ಸೊ ಟೈಟನ್ ಬಿಟ್ರೆ ಸೆಕೆಂಡ್ ರ್ಯಾಂಕಿಂಗ್ ಕೊಡ್ಬೋದು ಅಂತಂದ್ರೆ ಅದು ಕಲ್ಯಾಣ್. ಸೊ ನಂತರ ಥರ್ಡ್ ಸೆನ್ಕೋ ಗೋಲ್ಡ್, ನೆಕ್ಸ್ಟ್ ತಂಗಮಾಯಿಲ್ ಬೇಕಿದ್ರೆ ಕೊಡ್ಬೋದು. ಆ ರೀತಿ ನೀವು ಬೇಕಿದ್ರೆ ಸ್ಟಡಿ ಮಾಡಿ ನಿಮಗೆ ಯಾವುದು ಬೆಟರ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಬಟ್ ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ ನಂತರ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ನ್ಯೂಸ್ ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಕಂಪನಿಗಳಿಗೆ ಬೆನಿಫಿಟ್ ಅನ್ನ ತಂದು ಕೊಡುವಂತ ಸುದ್ದಿ. ನೋಡೋಣ ಎಷ್ಟು ಮಟ್ಟಿಗೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.